ಸ್ನೇಹಿತರೆ, ನೀವು ನೋಡ್ತಿದ್ದೀರಾ VAS Kannada. ಭಾರತವು ತೈವಾನಿನ ಜೊತೆ ಉತ್ತಮ ಸಂಬಂಧವನ್ನು ಹೊಂದಿದೆ. ಹತ್ತೊಂಬತ್ತು ನೂರ ತೊಂಬತ್ತೈದರಲ್ಲಿ ರಾಜಕೀಯ ಕಾರ್ಯಗಳಿಗೆ ತೈವಾನ್ನಲ್ಲಿ ಭಾರತದ ಆಫೀಸ್ ಕೂಡ ಇದೆ. ಎರಡು ದೇಶಗಳ ನಡುವೆ ಶಿಕ್ಷಣ, ಸಾಂಸ್ಕೃತಿಕ ಮತ್ತು ವ್ಯಾಪಾರದ ಸಂಬಂಧಗಳಿವೆ ಮತ್ತು ಹತ್ತೊಂಬತ್ತು ನೂರ ತೊಂಬತ್ತೈದರಲ್ಲಿ ತೈವಾನ್ ಸಹ ದೆಹಲಿಯಲ್ಲಿ ತೈವಾನ್ ಆರ್ಥಿಕ ಮತ್ತು ಸಾಂಸ್ಕೃತಿಕ ಕೇಂದ್ರ ಸಹ ಇದೆ. ಎರಡು ಸಾವಿರದ ಇಪ್ಪತ್ತರಲ್ಲಿ ತೈವಾನಿನ ರಾಷ್ಟ್ರಪತಿ ಲೀ ತೆಂಗ್ ಹುಯ್ ನಿಧನರಾದಾಗ ಭಾರತ ಅವರನ್ನು ಮಿಸ್ಟರ್ ಡೆಮೋಕ್ರಸಿ ಎಂದು ಕರೆಯಿತು. ಎರಡು ಸಾವಿರದ ಇಪ್ಪತ್ತರಲ್ಲಿ ಭಾರತದ ಗಲ್ವಾನ್ ಪ್ರದೇಶದಲ್ಲಿ ಚೀನಾ ತನ್ನ ಖ್ಯಾತೆ ಗಲಾಟೆ ಮಾಡಿತ್ತು. ಆಗ ತೈವಾನ್ ಭಾರತದ ಪರ ನಿಂತಿತ್ತು. ಅದು ಹೇಗೆಂದರೆ ಒಂದು ಚಿತ್ರದ ಮೂಲಕ. ಆ ಚಿತ್ರದಲ್ಲಿ ರಾಮನು ಬಿಲ್ಲು ಹಿಡಿದು ಡ್ರ್ಯಾಗನ್ ಅನ್ನು ಕೊಲ್ಲುವ ಹಾಗೆ ಚಿತ್ರ ಬಿಡುಗಡೆ ಮಾಡಿತ್ತು. ಆ ಚಿತ್ರದಲ್ಲಿ ರಾಮನು ಕೆಟ್ಟದನ್ನು ಕೊಲ್ಲುತ್ತಾನೆ, ಶ್ರೀರಾಮನಿಗೆ ಜಯ ಎಂಬ ಅರ್ಥವನ್ನು ಸಹ ಬರೆಯಲಾಗಿತ್ತು. ತೈವಾನ್ ಮತ್ತು ಭಾರತದ ನಡುವೆ ಕೆಲವು ವಿಷಯಗಳು ಮತ್ತು ಯೋಚನೆಗಳು ಒಂದೇ ರೀತಿಯದ್ದಾಗಿದೆ. ಉದಾಹರಣೆಗೆ ತೈವಾನ್ ಮತ್ತು ಭಾರತ ಈ ಎರಡೂ ರಾಷ್ಟ್ರಗಳು ಚೀನಾದ ವಿಸ್ತಾರವಾದವನ್ನು ವಿರೋಧಿಸುತ್ತವೆ ಮತ್ತು ಚೀನಾ ಚೀನಾದ ಕಮ್ಯುನಿಸಂ ಅನ್ನು ಬೆಂಬಲಿಸಲ್ಲ. ಭಾರತ ಮತ್ತು ತೈವಾನ್ ಎರಡೂ ದೇಶಗಳು ಪ್ರಜಾಪ್ರಭುತ್ವವನ್ನು ಬೆಂಬಲಿಸುತ್ತವೆ.